ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಅತಿಥಿ ಶಿಕ್ಷಕರ ಸಂಘ Karnataka. ನಾನು ರಾಜ್ಯಾಧ್ಯಕ್ಷ ಹನುಮಂತ ಎಚ್ ಎಸ್ ಮಾತಾಡ್ತಾ ಇರೋದು. ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ನನ್ನೆಲ್ಲ ಆತ್ಮೀಯ ಅತಿಥಿ ಶಿಕ್ಷಕ ಮತ್ತು ಶಿಕ್ಷಕರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಆತ್ಮೀಯರೇ, ಈ ಒಂದು ವರ್ಷ ನಿಮ್ಮೆಲ್ಲರ ಜೀವನದಲ್ಲಿ ಸುಖ ಸಂತೋಷವನ್ನು ನೆಮ್ಮದಿಯನ್ನು ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಮ್ಮೆಲ್ಲ ಕನಸುಗಳು, ನಮ್ಮೆಲ್ಲ ಬೇಡಿಕೆಗಳು ಈಡೇರಲಿ ಅಂತಂದೇಳಿ ಮೊದಲನೇದಾಗಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳುತ್ತಾ, ಹಿಂದೆ ಆಗಿರತಕ್ಕಂಥ ಎಲ್ಲ ಹೋರಾಟಗಳಿಗೆ, ಎಲ್ಲ ಮನವಿಗಳಿಗೆ, ನಾವೇನು ಅಭಿಯಾನಗಳು, ಸಮ್ಮೇಳನಗಳು, ಎಲ್ಲ ರೀತಿಯ ಒಂದು ಕಾರ್ಯಚಟುವಟಿಕೆಗಳನ್ನು ತಾಲೂಕು ಮತ್ತು ಜಿಲ್ಲಾ ಹಂತದಲ್ಲಿ, ಜೊತೆಗೆ ರಾಜ್ಯ ಹಂತದಲ್ಲಿ ನಾವೆಲ್ಲ ಪದಾಧಿಕಾರಿಗಳು ಜೊತೆಗೆ ಎಲ್ಲ ಒಂದು ಅತಿಥಿ ಶಿಕ್ಷಕರು ಒಗ್ಗೂಡಿಕೊಂಡು ಈ ರಾಜ್ಯದಲ್ಲಿ ಆ ಒಂದು ಅತಿಥಿ ಶಿಕ್ಷಕರ ಸಂಘ ಇದೆ ಅಂತಂದೇಳಿ ತೋರಿಸ್ಕೊಟ್ಟಿದ್ದೀವಿ. ಅದ್ರ ಜೊತೆಯಲ್ಲಿ ಯಾವುದೇ ಕೆಲಸ ಕಾರ್ಯಗಳು ನಮಗೆ ಕಳೆದ ಶೈಕ್ಷಣಿಕ ಸಾಲಿನಲ್ಲಿ ಆಗದೇ ಇರ್ಬೋದು, ಆದರೆ ಮುಂದಿನ ಒಂದು ಶೈಕ್ಷಣಿಕ ಸಾಲಿನಲ್ಲಿ ಜೊತೆಗೆ ಈ ವರ್ಷ ಸದಾಯಗತಾಯ ನಮ್ಮ ಒಂದು ಸಂಘಟನೆಯಿಂದ ಈ ಒಂದು ವರ್ಷದಲ್ಲಿ ಎಲ್ಲರಿಗೂ ಒಂದು ಸಿಹಿ ಸುದ್ದಿಯನ್ನು ಒಂದು ಭಗವಂತ ಕರುಣಿಸಿಕೊಡ್ತಾನೆ. ನಾವೆಲ್ಲರೂ ಕೂಡ ಅದಕ್ಕೆ ಎಣೆ ಹಾಕ್ತೀವಿ. ಎಲ್ಲರೂ ಕೂಡ ಒಳ್ಳೇದಾಗಲಿ ಅಂತಂದೇಳಿ ಬೇಡ್ಕೊಳ್ತಾ ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ತಮ್ಮೆಲ್ಲರ ಬದುಕಿನಲ್ಲಿ ಸುಖ ಶಾಂತಿ ಸಮೃದ್ಧಿಯನ್ನು ಕರುಣಿಸಿಕೊಡ್ಲಿ ಅಂತಂದೇಳಿ ಬೇಡ್ಕೊಳ್ತೀನಿ. Thank you so much.